ಸರ್ಕಾರದ ಆದೇಶಕ್ಕೂ ಡೋಂಟ್ ಕೇರ್. ಹುಮನಾಬಾದ್ನ ಸರ್ಕಾರಿ ಕಚೇರಿಗಳಲ್ಲಿ ರೇಣುಕಾ ಶಿವಾಚಾರ್ಯ ಜಯಂತಿ ಆಚರಣೆ ಮಾಡದೆ ಅವಮಾನ. ಸರ್ಕಾರ ಆದೇಶಕ್ಕೂ ಡೋಂಟ್ ಕೇರ್. ಹುಮನಾಬಾದ್ನ ಬಿಇಒ ಕಚೇರಿ, ಸಮಾಜ ಕಲ್ಯಾಣ ಇಲಾಖೆ ಕಚೇರಿ, ಅಲ್ಪಸಂಖ್ಯಾತರ ಇಲಾಖೆ ತಾಲೂಕು ಕಚೇರಿಗಳಲ್ಲಿ ರೇಣುಕಾ ಶಿವಾಚಾರ್ಯ ಜಯಂತಿ ಆಚರಣೆ ಮಾಡದೆ ಮಹಾಪುರುಷರಿಗೆ ಅವಮಾನ. ವೀರಶೈವ ಲಿಂಗಾಯತ ಸಂಘಟನೆ ಜಿಲ್ಲಾಧ್ಯಕ್ಷ ಡಿಎನ್ ಪತ್ರಿ ಆಕ್ರೋಶ. ಹೌದು, ಸರ್ಕಾರದ ಆದೇಶದಂತೆ 23/3/2024ರಂದು ಜಯಂತಿ ಆಚರಣೆ ಮಾಡಬೇಕಿತ್ತು. ಆದರೆ ಕೆಲ ಸರ್ಕಾರಿ ಕಚೇರಿಗಳಲ್ಲಿ ಜಯಂತಿ ಆಚರಣೆ ಆದೇಶವೂ ಇರುವುದು ಅವರ ಗಮನಕ್ಕೆ ಇಲ್ಲದಂತೆ ನಿಯಮ ಗಾಳಿಗೆ ತೂರಿ ಆಚರಣೆ ಮಾಡದೇ ಇರುವುದು ಕಂಡು ಬಂದಿದೆ. ಸ್ಥಳಕ್ಕೆ ವೀರಶೈವ ಲಿಂಗಾಯತ ಸಮಾಜದ ಜಿಲ್ಲಾಧ್ಯಕ್ಷ ಡಿಎನ್ ಪತ್ರಿ ಭೇಟಿ ನೀಡಿ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಮುಖಂಡರ ಆಕ್ರೋಶ ಕೇಳಿಬರುತ್ತಿದ್ದಂತೆ ಎಚ್ಚೆತ್ತುಕೊಂಡ ಕ್ಷೇತ್ರ ಶಿಕ್ಷಣಾಧಿಕಾರಿ ಕಚೇರಿಯಲ್ಲಿ ಭಾವಚಿತ್ರ ಇಲ್ಲದೆ ಪರದಾಡಿ ಕೊನೆಗೆ ಖರೀದಿ ತರಿಸಿ ಜಯಂತಿ ಆಚರಣೆಗೆ ಮುಂದಾಗಿದ್ದಾರೆ. ಆದರೆ ಸಮಾಜ ಕಲ್ಯಾಣ ಇಲಾಖೆ ಹಾಗೂ ಇತರೆ ಇಲಾಖೆ ಕಚೇರಿಗಳಲ್ಲಿ ಯಾವುದೇ ಆಚರಣೆ ಆಗದೇ ಇರುವುದು ಸಮಾಜದ ಮುಖಂಡರ ಆಕ್ರೋಶಕ್ಕೆ ಕಾರಣವಾಗಿದೆ. ಇದೇ ಸಂದರ್ಭದಲ್ಲಿ ಬೇಡಜಂಗಮ ಸಂಘದ ತಾಲೂಕು ಉಪಾಧ್ಯಕ್ಷ ಸೋಮನಾಥ್ ಉಪಸ್ಥಿತರಿದ್ದರು. JK news Kannada, Humnabad. ಇದು ಭ್ರಷ್ಟರ ಪಾಲಿಗೆ ಸಿಂಹ ಸ್ವಪ್ನ.
ಇದು ನೋಡಿ, ಇದು ಒಂದು ಮೇನ್ ಏನು ಆಫೀಸರ್ ಇರ್ತಾರಲ್ಲ, ತಹಸೀಲ್ದಾರ್ ಅವರು ಏನು ನೋಟಿಸ್ ಇವರಿಗೆ ಏನು ಕಳಿಸಿದಾರಲ್ಲೋ ಆದೇಶ ಅಂತ ಗೌರ್ಮೆಂಟ್ ಆದೇಶ ಆಗಿದೆ. ರೇಣುಕಾಚಾರ್ಯ ಜಯಂತಿ 23ನೇ ತಾರೀಕಿಗೆ ಮಾಡಬೇಕು ಅಂತ ಆದೇಶ ಆಗಿದೆ. ಆದರೆ ಇಲ್ಲಿನ ಆಫೀಸರ್ಗಳು ಏನು ಮಾಡ್ತಾಯಿದ್ದಾರೆ ಅಂದರೆ, ಇದು ಒಂದೇ ಜಯಂತಿ ನಾನು ಹೇಳ್ತಾ ಇಲ್ಲ, ಮಹಾಪುರುಷರ ಜಯಂತಿ ಬರ್ತಾರೆ, ಇವ್ರದ್ದು ವಿದ್ವಾಂತರ ಜಯಂತಿ ಬರ್ತಾವೆ, ಸ್ವಾತಂತ್ರ್ಯ ಹೋರಾಟಗಾರ ಜಯಂತಿ ಬರ್ತಾವೆ. ಆದರೆ ಇವಾಗ ಇದೇ ಜಯಂತಿ ಈ ರೀತಿ ಮಾಡ್ತಾಯಿದ್ದಾರೆ. ಎಲ್ಲ ಜಯಂತಿ ಯಾವ ರೀತಿ ಅವರು ಇದು ಮಾಡ್ತಾಯಿದ್ದಾರೆ ಅಂತ ಇವಾಗ ಕಣ್ಣಿಂದ ನೋಡ್ತಾಯಿದ್ದಾರೆ. ನೋಡಿ, BO office ಇದೆ ಇಲ್ಲಿ. ಇವಾಗ ನಾ ಬಂದ ನಂತರ ಇವತ್ತು ಈಗ ಪೂಜೆ ಮಾಡ್ತಾಯಿದ್ದಾರೆ. ಇವ್ರು ಟೈಮಿಂಗ್ ಏನು ಕೊಟ್ಟಿದ್ದಾರೆ ಏನಿಲ್ಲ, ನಾ ಹೇಳಿದ ನಂತರ ಇವ್ರು ಬಂದು ಪೂಜೆ ಫೋಟೋ ಇಟ್ಟು ಮಾಡತ್ತಿದ್ದಾರೆ. ಅದು ಸಮಾಜ ಕಲ್ಯಾಣ ಇಲಾಖೆದವರು ಅಲ್ಲಿ, ಮೈನಾರಿಟಿದಲ್ಲಿ, ಮತ್ತು TMCನಲ್ಲಿ ಹೋದಾಗ ನಾ ಇವಾಗ ಹುಮ್ನಾಬಾದ್ TMCನಲ್ಲಿ ಹೋಗಿದಾಗ ಅಲ್ಲಿ ಅವರಿಗೆ ಮೇಡಮರಿಗೆ ಫೋನ್ ಹಚ್ಚಿದೆ. ಅವರಿಗೆ ಮೀನಾಕುಮಾರಿ ಮೇಡಮ್ ಅವರಿಗೆ ಕಾಲ್ ಮಾಡಿದೆ. ಸಾರಿ ಸಾರಿ ಸಾರಿ, ನಾ ಇವಾಗ ಹೇಳ್ತೀನಿ ಶಾಮದಾಸ್ ಅವರಿಗೆ ಅಂತ ಹೇಳಿದ್ರು ಅವರು. ಅರೆ ನಾ ಹೇಳಿದ ನಂತರ ಹೋಗಿ ಅವ್ರಿಗೆ ಏನು ಮಾಡ್ತಾರೆ ಅಂದರೆ, ಗೌರ್ಮೆಂಟೇ ಅವ್ರಿಗೆ ನೋಟಿಸ್ ಬಂದಿಲ್ವಾ, ಅವ್ರಿಗೆ ಆದೇಶ ಆಗಿಲ್ವಾ ಜಯಂತಿ ಮಾಡಬೇಕಂತ? ದಯಮಾಡಿ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಎಲ್ಲ ಆಫೀಸರ್ಗಳಿಗೆ ಇದನ್ನು ಆ್ಯಕ್ಷನ್ ತೊಗೋಬೇಕಂತ ನಮ್ಮದು ವೀರಶೈವ ಲಿಂಗಾಯತ ಸಂಘಟನೆ ವೇದಿಕೆ ವತಿಯಿಂದ ಒಂದು ಮನವಿ ಹೇಳ್ತಾ ಇದ್ದೀನಿ.
ಸರ್, ಯಾಕೆ ಪ್ರಸಂಗ ಬರ್ತಾ ಇದೆ? ಯಾಕೆ ಒಂದು ಸರ್ಕಾರ ಕಟ್ಟುನಿಟ್ಟಿನಾಗಿ ಕ್ರಮ ಕೈಗೊಳ್ಳುತ್ತಿಲ್ಲ? ಯಾಕೊಬ್ಬ ಸಂಘಟನೆಯವರು ಬಂದು ಎಬ್ಬಿಸೋವರೆಗೂ ಅಧಿಕಾರಿಗಳು ಇನ್ನೂ ಮಲಗಿದ್ದಾರಾ ಅನಿಸ್ತಾ ಇದೆ.
ಅವರಿಗೆ ಏನಿಲ್ಲ, ದುಡ್ಡಿನ ಆಮಿಷ ಹೋಗ್ಬಿಟ್ಟಿದೆ. ಎಲ್ಲ ಡಿಪಾರ್ಟ್ಮೆಂಟ್ ಕೆಲವೊಂದು ಡಿಪಾರ್ಟ್ಮೆಂಟ್ಗಳಿದೆ, ಅವರ ದುಡ್ಡಿನ ಮ್ಯಾಗೆ ಕುಂತ್ಬಿಟ್ಟಿದ್ದಾರೆ. ಯಾರು ದುಡ್ಡು ಇದು ಮಾಡ್ತಾರೋ, ಯಾರು ಇದು ಮಾಡ್ತಾರೋ, ಯಾರು ಬಂದು ಆವಾಜ್ ಹಾಕ್ತಾರೋ ಅಂಥವರಿಗೆ ಬಂದು ಇವ್ರು ಬಂದು ರೆಸ್ಪಾನ್ಸ್ ಕೊಡೋದು ಅಂತ ಕೆಲಸ ಮಾಡ್ತಾಯಿದ್ದಾರೆ. ಇವಾಗ ಏನಾಗಿದೆ ಅಂದರೆ ಜನರಲ್ಲಿ ಭಯ ಎಂಬುದು ಹೋಗ್ಬಿಟ್ಟಿದೆ, ಆಫೀಸರ್ಗಳಲ್ಲಿ ಭೀ ಹೋಗ್ಬಿಟ್ಟಿದೆ.
ಹಾಂ, ಯಾರು ಕೇಳೋರಿಲ್ಲ, ಹೇಳೋರಿಲ್ಲ. ಇದಕ್ಕೆ ಯಾರು ಜವಾಬ್ದಾರಿ ಇರ್ತಾರೆ ಅಂತ ಅವ್ರೂ ಬಂದು ಇಲ್ಲಿ ಮಾಡೋದು ಅಂತ ಮ್ಯಾನೇಜ್ಮೆಂಟ್ನೂ ಇಲ್ಲ ಇಲ್ಲಿ. ದಯಮಾಡಿ ನಮ್ಮ ಜಿಲ್ಲಾಧಿಕಾರಿಗಳಿಗೂ ಹಾಗೂ ನಮ್ಮ ದಂಡಾಧಿಕಾರಿಗಳಾದಂಥ ನಮ್ಮ ತಬ್ಸುಮ ಮೇಡಮ್ ಅವರಿಗೂ ನಾವೊಂದು ಮನವಿ ಮಾಡ್ತಾಯಿದ್ದೀನಿ ವೀರಶೈವ ಲಿಂಗ ಸಂಘಟನೆ ವೇದಿಕೆ ವತಿಯಿಂದ. ಈ ರೀತಿ ಎಲ್ಲೆಲ್ಲಾಗಿದೆ, ನೀವು ಎಲ್ಲೆಲ್ಲಿ ಜಯಂತಿ ಮಾಡ್ತಾಯಿದ್ದೀರ, ನೀವು ಯಾರಿಗೆ ನೋಟಿಸ್ ಕೊಟ್ಟಿದ್ರಿ, ಎಲ್ಲ ಆಫೀಸ್ಗಳಿಂದ ಇವತ್ತಿನ ಡೇಟ್ನಾಗ ನೀವು ಎಂಬುದು ಫೋಟೋ, ಅವ್ರ ಜಯಂತಿ ಯಾರ್ಯಾರು ಮಾಡಿದ್ದಾರೆ ಅವ್ರ ಫೋಟೋ ಎಂಬುದು ನಿಮ್ಮ ವಾಟ್ಸಪ್ನ ಹಾಕ್ಕೊಂಡು ನಮಗೆ ತೋರಿಸ್ಬೇಕಂತ ಒಂದು ಮನವಿ ಕೇಳ್ತಾ ಇದ್ದೀನಿ. ಅದೇ ರೀತಿ ಯಾರೇನು ಮಾಡಿಲ್ಲ ಅವರಿಗೆ ತುರತಾಗಿ ಆ್ಯಕ್ಷನ್ ತೊಗೋಬೇಕು. ಇಲ್ಲಾಂದರೆ ನಾವು ಸಂಘಟನೆದವರು ಸುಮ್ಮನೆ ಕೊಡೋದಿಲ್ಲ. ಮುಂದೆ ಬರುವಂಥ ದಿನಗಳಲ್ಲಿ ಮತ್ತು ನಾವು ಏನು ಮಾಡೋದಿದೆ ಅದು ಮಾಡಿ ತೋರಿಸ್ತೇವೆ ಅಂತ ನಾವು ಹೇಳೋಕೆ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ 8494951009 ಅಥವಾ 08483459327.